ಎಲ್ರಿಗೂ ನಮಸ್ಕಾರ ನಾನು ಪ್ರಿಯಾಂಕಾ ಉಪೇಂದ್ರ ಇವತ್ತು ತುಂಬ ಸ್ಪೆಷಲ್ ಏನಂದರೆ ಅಫ್ಕೋರ್ಸ್ ಯು ಐ ಚಿತ್ರ ರಿಲೀಸ್ ಆಗಿದೆ ನೀವೆಲ್ಲರೂ ತುಂಬ ಇಷ್ಟಪಟ್ಟಿದ್ದೀರಾ ತುಂಬ ಆಗ್ತಿದೆ ಥ್ಯಾಂಕ್ ಯು ಸೊ ಮಚ್ ನನ್ನ ತಾಯಿ ಕ್ಯಾಲ್ಕಟೆಯಿಂದ ಬಂದಿದ್ದಾರೆ ಅವ್ರ ಹೆಸರು ಸಮೀರ ನನ್ನ ತಮ್ಮ ವಿನಾಯಕ್ ನಮಸ್ಕಾರ ಅವನು ಕೂಡ ಯು ಐ ಅಲ್ಲಿ ಆ್ಯಕ್ಟ್ ಮಾಡಿದ್ದಾನೆ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ನೀವೆಲ್ಲರೂ ಮೂವಿನಲ್ಲಿ ನೋಡಿದರೆ ನಿಮಗೆ ಗೊತ್ತಾಗಲ್ಲ ಅವನು ಒಂದು ಮುಸ್ಲಿಂ ವಾರಿಯರ್ ಪಾತ್ರ ಮಾಡಿದ್ದಾರೆ ತುಂಬ ಸ್ಟ್ರಾಂಗ್ ಆಗಿ ಮಾಡಿದ್ದಾನೆ ತುಂಬ ಇಷ್ಟಪಟ್ಟಿದ್ದಾರೆ ಎಲ್ಲರೂ ಐ ಆಮ್ ಆ್ಯಕ್ಚುಲಿ ಅ ಹೀರೋ ಇನ್ ಬೆಂಗಾಲಿ ಇನ್ ಕೋಲ್ಕತಾ ಆ್ಯಂಡ್ ಐ ಹವ್ ಡನ್ ಅರೌಂಡ್ ಟ್ವೆಂಟಿ ಟೂ ಮೂವೀಸ್ ಇನ್ ಕೋಲ್ಕತಾ ಆಸ್ ಅ ಹೀರೋ ಆ್ಯಂಡ್ ದಿಸ್ ದ ಫಸ್ಟ್ ಟೈಮ್ ಐ ಎಮ್ ವರ್ಕಿಂಗ್ ಇನ್ ಕನ್ನಡ ಥ್ಯಾಂಕ್ ಯು ಸೋ ಮಚ್ ಟು ಉಪೇಂದ್ರ ಸರ್ ಫಾರ್ ಬಿಲೀವಿಂಗ್ ಇನ್ ಇನ್ ಫಾರ್ ಬಿಲೀವಿಂಗ್ ಇನ್ ಮೀ ಆ್ಯಂಡ್ ಪ್ರಿಯಾಂಕಾ ಉಪೇಂದ್ರ ಆಲ್ಸೋ ಹೂ ಇಸ್ ಮೈ ಸಿಸ್ಟರ್ ಹೂ ಇಸ್ ಗಿವೆನ್ ಮಿ ಅ ಲಾಡ್ ಆಫ್ ಸಪೋರ್ಟ್ ಆ್ಯಂಡ್ ಐ ಆಮ್ ಇನ್ ದಿಸ್ ಮೂವಿ ಯು ಐ ಪ್ಲೇಯಿಂಗ್ ಅ ನೆಗೆಟಿವ್ ರೋಲ್ ಆ್ಯಂಡ್ ಇಟ್ ವಾಸ್ ಅ ವೆರಿ ಬಿಗ್ ಚಾಲೆಂಜ್ ಫಾರ್ ಮೀ ಆ್ಯಂಡ್ ಐ ಜಸ್ಟ್ ಲವ್ಡ್ ಇಟ್ ಐ ಥೊರಲಿ ಎಂಜಾಯ್ಡ್ ಇಟ್ ಆ್ಯಂಡ್ ಥ್ಯಾಂಕ್ ಯು ಟು ಆಲ್ ದಿಯನ್ಸ್ ಆಫ್ ಕನ್ನಡ ಹೂ ಆರ್ ಅಪ್ರಿಷಿಯೇಟಿಂಗ್ ಮೈ ರೋಲ್ ಆ್ಯಂಡ್ ಅಪ್ರಿಷಿಯೇಟಿಂಗ್ ಯು ಐ ಆ್ಯಂಡ್ ಶಾವರಿಂಗ್ ಆ್ಯಂಡ್ ಬ್ಲೆಸಿಂಗರ್ಸ್ ವಿತ್ ಲಾಟ್ಸ್ ಆಫ್ ಲವ್ ಆ್ಯಕ್ಚುಲಿ ಕ್ಯಾಲ್ಕಟದಲ್ಲಿ ತುಂಬ ಮೂವೀಸ್ ಮಾಡಿದ್ದಾನೆ ಸೀರಿಯಲ್ಸಲ್ಲಿ ಕೂಡ ಲೀಡ್ ರೋಲ್ ಮಾಡಿದ್ದಾನೆ ಒಂದು ఈ మూవీನಲ್ಲಿ వన్ స్పెషల్ అపియరింగ్ వన్ స్పెషల్ అపియరెన్స్ ಅಲ್ಲಿ టుంబా చనగా కాన్స్కోన్తదారే టుంబా ఖుషి యాగిదే ఐ మీన్ ఇట్స్ లైక్ గ్రేట్ ఐ మీన్ ఓపి సర్ ఇస్ ఆల్వేస్ యాస్ వి నో ఓపి సర్ హస్ వెరీ మచ్ లార్జర్ దెన్ లైఫ్ యూనిక్ ఐడియాస్ అండ్ ఆల్ హిస్ కాన్సెప్ట్ అండ్ ఫుల్ బ్రెయిన్ ఆఫ్ ఓపి సర్ గోస్ ఇంటూ ద షూటింగ్ గోస్ ఇంటూ ద స్టోరీ గోస్ ఇంటూ ద స్క్రీన్ ప్లే అండ్ వి ఆల్ నో హిస్ ఎ లెజెండ్ లివింగ్ లెజెండ్ అండ్ హిస్ ఎ డిఫరెంట్ స్టార్ Who always gives us something different and new. So it was a big challenge to me, but I accepted the challenge. And uh, at the end of the day, it was a lot of hard work. So, but thoroughly enjoyed shooting. And we had a very big uh, fight sequence with Upi sir in the movie. It's a very big uh, climax sequence, and uh, it was a lot of hard work for four days. But. ಅಟ್ ದಿ ಎಂಡ್ ಆಫ್ ದ ಡೇ ವೆರಿ ಸ್ಯಾಟಿಸ್ಫೈಡ್ ವಿತ್ ದಲ್ಟ್ ಆ್ಯಂಡ್ ದ ಲವ್ ಆ್ಯಂಡ್ ದಿ ಅಿಸಿಯೇಷನ್ ಫ್ರಮ್ ಆಲ್ ದ ಪೀಪಲ್ ಆ್ಯಂಡ್ ಉಪೇಂದ್ರ ಸರ್ ಆ್ಯಂಡ್ ಪ್ರಿಯಾಂಕಾ ಉಪೇಂದ್ರ ಮ್ಯಾಮ್ ಆರ್ ಆಲ್ಸೋ ವೆರಿ ಹ್ಯಾಪಿ ವಿತ್ ಮೈ ವರ್ಕ್ ಸೊ ಐ ಆಮ್ ವೆರಿ ಪ್ಲೀಸ್ಡ್ ಸೊ ನಿಮ್ಮೆಲ್ಲರದ್ದು ಆಶೀರ್ವಾದ ಅವನು ಇನ್ನೂ ಹೆಚ್ಚಾಗಿ ಕನ್ನಡದಲ್ಲಿ ಮೂವೀಸ್ ಮಾಡಬೇಕು ಅಂದ್ಕೊಂಡಿದ್ದಾನೆ ಕನ್ನಡ ಕಲಿತಾ ಇದ್ದಾನೆ ಆ್ಯಂಡ್ ತುಂಬ ಒಳ್ಳೆ ನಟ ನನ್ನ ತಮ್ಮ ಅಂತ ನಾನು ಹೇಳ್ತಾ ಇಲ್ಲ ಅವನು ಆ್ಯಕ್ಚುಲಿ ಕ್ಯಾಲ್ಕಟದಲ್ಲಿ ಬಾಜಿಗ ರೀಮೇಕ್ ಅಲ್ಲಿ ಒಂದು ಹೀರೋ ಆಗಿ ಕಾಣಿಸ್ಕೊಂಡಿದ್ದಾನೆ So koda Ivaga, you know Nidana on movies Marbeko and. Well yes, there are few talks going on. I'll hope for the best and at the moment uh, focusing on UI, uh, but uh, there are few talks going on and I just hope for the best and let's see that I mean by God's grace, uh, just stay positive and um, you know I, I will hear another few stories in the next couple of days. ನೀವು ಎಲ್ಲರೂ ಸಪೋರ್ಟ್ ಮಾಡಿರ್ವಾದ ಮಾಡಿರೋಲಿ ಏನಂದ್ರೆ ಅವ್ನು ಕ್ಯಾಲ್ಕಟದಲ್ಲಿ ಬೇಸ್ಟು ಸೊ ನನ್ನ ತಾಯಿ ಕೂಡ ಅಲ್ಲಿ ನಾನು ಕ್ಯಾಲ್ಕಟ ಬಂದಿದ್ದೀನಿ ಬಟ್ ಅವ್ರು ಆಕ್ಚುಲಿ ಅಲ್ಲಿ ಇದ್ದು ಅಲ್ಲಿ ವರ್ಕ್ ಮಾಡೋದು ಸಹಜ ಆ್ಯಂಡ್ ಬೆಂಗಾಲಿ ಭಾಷೆದು ಒಂದು ಇದು ಅವ್ನಿಗೆ ಭಯ ಆ್ಯಕ್ಚುಲಿ ನಾನು ತುಂಬ ಸತಿ ಹೇಳಿದ್ದೀನಿ ಇಲ್ಲಿ ಬಾ ಇಲ್ಲಿ ಕನ್ನಡ ಮೂವೀಸಲ್ಲಿ ಏನು ತುಂಬ ಒಳ್ಳೆ ನಟ ಇಲ್ಲಿ ಟ್ರೈ ಮಾಡ್ಬೋದು ಅವನಿಗೆ ಒಂಚೂರು ಭಯ ಸೊ ಅವಾಗ ಅವಾಗ ಉಪೇಂದ್ರ ಅವರು ಡೈರೆಕ್ಷನ್ ಮಾಡಿದಾಗ ಅವನಿಗೆ ಒಂದು ತುಂಬ ಆಸೆ ನಾವು ಒಬ್ವಿಯಸ್ಲಿ ಇಟ್ ವಾಸ್ ವೆರಿ ಅನ್ಎಕ್ಸ್ಪೆಕ್ಟೆಡ್ ಬಟ್ ಸಡನ್ಲಿ ಪಿ ಸರ್ ಟೆಲಿಂಗ್ ಮೀ ದ್ಯಾಟ್ ಹೀ ಹ್ಯಾಸ್ ದಿಸ್ ರೋಲ್ ಫಾರ್ ಮೀ ಆ್ಯಂಡ್ ದಿಸ್ ಕ್ಯಾರೆಕ್ಟರ್ ಸ್ಪೆಷಲ್ ಕ್ಯಾರೆಕ್ಟರ್ ಇಟ್ಸ್ ಅ ಸ್ಪೆಷಲ್ ಕ್ಯಾಮಿಯೋ ಸೊ ಆಬ್ವಿಯಸ್ಲಿ ಹೂ ಕ್ಯಾನ್ ಸೇ ನೋ ಟು ಅ ಲೆಜೆಂಡ್ ಲೈಕ್ ಉಪಿ ಸರ್ And there's so much respect. So I said, Yes, yes, I will do it. Why not? And I would love to do it. And then he narrated me the story, and I was taken aback. I mean, this mind blowing concept, mind blowing story, very new concept. And I said, Okay. And then I was on board, and ultimately we started shooting. So it was brilliant. So, open Yavaga Upendro Karzaga Matra Bartan, but. ನೋಡೋಣ ನಮ್ಮ ಉಗ್ರಾವತಾರ ಟೀಮ್ ಕೂಡ ತುಂಬಾ ಇಷ್ಟಪಟ್ಟಿದ್ದಾರೆ ಗುರುಮೂರ್ತಿ ಅವ್ರ ಜೊತೆ ಒಂದು ಫೋಟೋ ಶೂಟ್ ಆಗಿದೆ ಸೊ ಅದು ಕೂಡ ಒಂದು ಮಾತುಕತೆ ನಡೀತಾ ಇದೆ ಉಗ್ರಾವತಾರ ಟೀಮ್ ಮತ್ತೆ ಉಗ್ರಾವತಾರ ಪಾರ್ಟ್ ಟು ಅಥವಾ ಇನ್ನೊಂದು ಆಕ್ಷನ್ ಮೂವಿ ಪ್ಲಾನ್ ಮಾಡಿದಾಗ ಖಂಡಿತ ಕಾಣಿಸ್ಕೊಂತಿದ್ದಾನೆ ಅದರಲ್ಲಿ ಕೂಡ ಒಂದು ಮಾತುಕತೆ ನಡೀತಾ ಇದೆ ಅದ್ಭುತವಾಗಿ ಬಂದಿದೆ ಹೌದು ತುಂಬಾ ಖುಷಿ ಆಯಿತು ನನ್ನ ಇವ್ರನ್ನ ಪೋರ್ಷನ್ಸ್ ಒಂಚೂರು ಮುಂಚೆ ನೋಡಿದ್ದೆ And uh, get up. Tumma Actually, it took washum Washroom, the belt the full tight. To leather straps. And uh, almost one day. this are shooting four five days. Five four six days. days. See, uh, UI movie. I have a uh, total six scenes. Uh, the, we shot for total six scenes, but it came ultimately to four because uh, the movie's length was getting little long. So got little bit edited. But uh, I think total of uh, yeah, total of four scenes are there. Yeah. Neither These are shooting. ಫೋರ್ ಫೈವ್ ಡೇಸ್ ಫೈವ್ ಸಿಕ್ಸ್ ಡೇಸ್ ಶೂಟಿಂಗ್ ಮಾಡಿದ್ರು ಆ್ಯಂಡ್ ಅದರಲ್ಲಿ ಸ್ವಲ್ಪ ಟ್ರಿಮ್ ಆಗಿ ಇವಾಗ ಮೂವಿನಲ್ಲಿ ಬಂದಿದೆ ಬಟ್ ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ ತುಂಬ ಪವರ್ಫುಲ್ ಆಗಿ ಬಂದಿದೆ ಆ ಫೈಟು ಅವ್ನು ಫೈಟ್ ತುಂಬ ಚೆನ್ನಾಗಿ ಮಾಡ್ತಾನೆ ಆ್ಯಕ್ಚುಲಿ ಅವ್ನಿಗೆ ಆ್ಯಕ್ಷನ್ ಅಂದರೆ ತುಂಬ ಇಷ್ಟ ಚಿಕ್ಕ ವಯಸ್ಸಲ್ಲಿ ನಾನು ಪೊಲೀಸ್ ಆಫೀಸರ್ ಆಗ್ತೀನಿ ಅಂತ ಒಂದು ಕನಸು ಇಟ್ಕೊಂಡು ಬಂದು ಆಮೇಲೆ ಫೈರ್ ಫೈಟರ್ ಆಗ್ತೀನಿ ಅಂತಿದ್ದ ಆಮೇಲೆ ಐ ಥಿಂಕ್ ನನಗೆ ನೋಡಿ ನನ್ನ ಮೂವಿ ಸ್ಟಾರ್ಟ್ ಆದಮೇಲೆ ಅವ್ನಿಗೆ ಸ್ವಲ್ಪ ಆ್ಯಕ್ಟಿಂಗಲ್ಲಿ ಇಷ್ಟ ಆ್ಯಕ್ಟಿಂಗ್ ಮಾಡ್ತೀನಿ ನಾನು ಅಂತ ಒಂದು ಬಂದಿತ್ತು ಬಟ್ ಪಾಪ ನನ್ನ ಆ್ಯಕ್ಚುಲಿ ಅವನು ದೊಡ್ಡನಾದ್ಮೇಲೆ ನನಗೆ ಬೇಗ ಮದುವೆ ಆಗೋಯಿತು ಸೊ ನಾನು ತುಂಬ ಸಪೋರ್ಟ್ ಮಾಡೋಕ್ಕಾಗಲಿಲ್ಲ ನಾನು ಜಸ್ಟ್ ಸ್ಟಾರ್ಟಿಂಗ್ ಬೆಂಗಾಲಿ ಮೂವಿ ಸ್ಟಾರ್ಟಿಂಗ್ ಎರಡು ವರ್ಷದ ನಂತರ ನನಗೆ ಮದುವೆ ಆಯಿತು ನಾನು ಇಲ್ಲಿಗೆ ಬಂದುಬಿಟ್ಟೆ ಸೊ ಮದುವೆ ನಂತರ ನನ್ನ ಕರಿಯರ್ ಸ್ಟಾರ್ಟ್ ಮಾಡಾದ್ಮೇಲೆ ನಾನು ಅವ್ನಿಗೆ ಹೇಳಿದೆ ನೀನು ಬಾ ಇಲ್ಲಿ ಮಾಡೋಣ ಜೊತೆಯಲ್ಲಿ ಮಾಡೋಣ ಅವನಿಗೆ ಬರೋಕ್ಕಾಗ್ತಾ ಇರಲಿಲ್ಲ ಜಾಸ್ತಿ ಬಟ್ ಇವಾಗ ಸ್ವಲ್ಪ ಮನಸ್ಸು ಮಾಡಿಕೊಂಡು ಲೈಕ್ ಇದು ಮಾಡಿದ್ದೀನಿ ಸ್ಟ್ರಿಕ್ಟಾಗಿ ನೀನು ಬರಲೇಬೇಕು ಇಲ್ಲಿ ವರ್ಕ್ ಮಾಡು ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ ಅದ್ಭುತವಾದ ಸಕ್ಸಸ್ ತರ್ಕಂಡಿ ಥ್ಯಾಂಕ್ ಯು ಯಾರು ಗೆಸ್ ಮಾಡೋಕ್ಕಾಗದೇ ಇರೋ ಅಂತ ಯಾರೂ ಹೇಳೋಕ್ಕಾಗದೇ ಇರೋ ವಿಷಯಗಳನ್ನು ಒಪ್ಪಿಸಲು ಈಝಿಯಾಗಿ ತರೆ ಮಾಡಿ ಕೊಟ್ಟಿದ್ದಾರೆ ಅದನ್ನು ನೀವು ನೋಡಿದಾಗ ನಿಮಗೆ ಈಝಿಯಾಗಿ ತರೆಮನೆ ಕೊಟ್ಟಿಲ್ಲ ಆಲ್ಮೋಸ್ಟ್ ಒನ್ ತ್ರೀ ಇಯರ್ಸ್ದು ಕಷ್ಟ ಅದು ಒಂದು ಶ್ರಮ ಅದು ಬಟ್ ಖಂಡಿತ ಎಲ್ಲರೂ ಇಷ್ಟಪಟ್ಟಿದ್ದಾರೆ ನೋಡಿ ತುಂಬ ಖುಷಿ ಆಗ್ತಿದೆ ಈಗ ನಮ್ಮೆಲ್ರಿಗೆ ತುಂಬ ಖುಷಿ ಆಗ್ತಿದೆ ನೆನ್ನೆ ನಾವು ಪ್ರಿವ್ಯೂ ಸಾರಿ ಸೋ ಐ ನಾಟ್ ಪ್ರಿ ವ್ಯೂ ಸ್ಪೆಷಲ್ ಶೋಗೆ ಹೋಗಿದ್ವಿ ಸೆಲೆಬ್ರಿಟಿ ಶೋಗೆ ಹೋಗಿದ್ವಿ ಅಮ್ಮ ಮತ್ತು ಬೀನು ಎಲ್ಲ ಫಸ್ಟ್ ಟೈಮ್ ನೋಡಿದರು ಎಲ್ರಿಗೂ ತುಂಬ ಇಷ್ಟ ಆಗಿದೆ ಅದರಲ್ಲಿ ಹೆಚ್ಚಾಗಿ ವಿಷಯಗಳಿದೆ ಅದೆಲ್ಲ ಡಿಕೋಸ್ ಮಾಡಿ ಎಲ್ಲರೂ ಅರ್ಥ ಮಾಡ್ಕೊಂಡು ಎಂಜಾಯ್ ಮಾಡ್ತಿದ್ದಾರೆ ಯಾಕೆ ತುಂಬ ಆಗ್ತಿದೆ ಎಸ್ಪೆಷಲಿ ಈ ಹೊಸ ಜನರೇಷನ್ ಹುಡುಗರೆಲ್ಲ ಅರ್ಥ ಮಾಡ್ಕೊಂಡು ಎಂಜಾಯ್ ಮಾಡ್ತಿದ್ದಾರೆ ಅಂದರೆ ತುಂಬ ಖುಷಿ ಆಗ್ತಿದೆ ಬಿಕಾಸ್ ಸಂಪೂರ್ಣವಾಗಿ ಡಿಫ್ರೆಂಟ್ ಆಗಿದೆ ಈ ಮೂವಿ ಇಟ್ಸ್ ನಾಟ್ ಲೈಕ್ ಅ ರೆಗ್ಯುಲರ್ ಮೂವಿ ಸೊ ಹಾಗಾಗಿ ಯಾ ಯಾರು ಎಸ್ ಎಸ್ ಕ್ಯಾಂಡಿ ಹೌದು ಹೌದು ಅವರು ಸುದೀಪ್ ಅವ್ರು ಬಂದಿದ್ದರು ತುಂಬ ಖುಷಿ ಆಯಿತು ನಮಗೆ ಎಸ್ಪೆಷಲಿ ಯಶ್ ಅವ್ರಂದರೆ ನಮ್ಮ ಎಲ್ಲರಿಗೂ ತುಂಬ ಇಷ್ಟ ಆ್ಯಂಡ್ ಸುದೀಪ್ ಅವ್ರದ್ದು ಮೂವಿ ರಿಲೀಸ್ ಆಗ್ತಿದೆ ಆ ಬ್ಯುಸಿನಲ್ಲಿ ಅವ್ರು ಕೂಡ ಬಂದಿದ್ದರು ರಮೇಶ್ ಅವ್ರು ಬಂದಿದ್ದರು ಶರಣ್ ಅವ್ರು ಬಂದಿದ್ದರು ತುಂಬ ಜನ ಬಂದಿದ್ದರು ಬ್ಲೆಸ್ ಮಾಡೋಕ್ಕೆ ಸೊ ನಮ್ಮ ಅದೃಷ್ಟ ದಟ್ ಅಂಥವರೆಲ್ಲ ಏನೋ ಅಷ್ಟು ದೊಡ್ಡ ದೊಡ್ಡ ಕಲಾವಿದರು ನಮ್ಮ ಮೂವಿಗೆ ಬ್ಲೆಸ್ ಮಾಡಿದ್ದಾರೆ ಅಂತ ತುಂಬ ಖುಷಿಯಾಯಿತು ಅವ್ರು ನೋಡಿ ಮೆಸೇಜ್ ಕೂಡ ಮಾಡಿದ್ದಾರೆ ಅವ್ರಿಗೆ ತುಂಬ ಇಷ್ಟ ಆಗಿದೆ ಆ್ಯಂಡ್ ಅವ್ರು ಜಸ್ಟ್ ಐ ಥಿಂಕ್ ಮೊನ್ನೆ ಬಾ ಬಂದಿದ್ದಾರೆ ಬಾಂಬೆಯಿಂದ ಸೊ ತಕ್ಷಣ ಉಪೇಂದ್ರ ಅವ್ರಿಗೆ ಅವ್ರು ತುಂಬ ಕ್ಲೋಸ್ ಅವ್ರ ಯಾವಾಗ ಮಾತಾಡ್ತಾನೆ ಇರ್ತಾರೆ ಸೊ ತುಂಬ ಜಾಸ್ತಿ ಮಾತಾಡ್ತಾರೆ ಆ್ಯಕ್ಚುಲಿ ಅವ್ರು ಮಾತಾಡಿದಾಗ ಫೋನಲ್ಲಿ ಆಲ್ಮೋಸ್ಟ್ ಒಂದು ಒನ್ ಒನ್ ಅವರ್ ಮಾತಾಡ್ತಾರೆ ಅವರಿಬ್ಬರು ಸೊ ಹಾಗಾಗಿ ತುಂಬ ಖುಷಿ ಆಯಿತು ಅವ್ರಿಗೆ ನೋಡಿ ಅದರ ಬಗ್ಗೆ ಏನು ಇಷ್ಟ ಇಲ್ಲ ತುಂಬ ಒಳ್ಳೆ ಕಲಾವಿದ್ರು ನನ್ನ ಅಕ್ಕಾಗಿ ಹೇಳ್ತಾ ಇಲ್ಲ ನಿಜವಾಗ್ಲೂ ನಾನು ಅವ್ನು ವರ್ಕ್ ನೋಡಿದ್ದೀನಿ ತುಂಬ ಹಾರ್ಡ್ ವರ್ಕ್ ಪಡ್ತಾನೆ ವರ್ಕ್ ಎಥಿಕ್ ತುಂಬ ಚೆನ್ನಾಗಿದೆ ಅವನಿಗೆ ಆಮೇಲೆ ಒಂದು ಪ್ಯಾಷನ್ ಇದೆ ಆ್ಯಕ್ಟಿಂಗ್ ಬಗ್ಗೆ ನಾನು ತುಂಬ ಹೇಳಿದ್ದೀನಿ ಓಕೆ ಫೈನ್ ಬಿಟ್ಬಿಡು ಬೇರೆ ಏನಾದ್ರು ಮಾಡಬೇಕಂದ್ರೆ ಇಲ್ಲ ನಾನು ಆ್ಯಕ್ಟಿಂಗೇ ಮಾಡಬೇಕಂತ ಡಿಸೈಡ್ ಮಾಡ್ಕೊಂಡು ಬಂದಿದ್ದಾನೆ ಆ್ಯಂಡ್ ಚಿಕ್ಕ ವಯಸ್ಸಿಂದ ಅವ್ನಿಗೆ ತುಂಬ ಆಸೆ ಆ್ಯಕ್ಷನ್ ಮೂವೀಸ್ ಮಾಡಬೇಕಂತ ಪೊಲೀಸ್ ಕ್ಯಾರೆಕ್ಟರ್ಸ್ ಮಾಡಬೇಕಂತ ಸೊ ಐ ಥಿಂಕ್ ಅದಕ್ಕೆ ಒಂದು ಟೈಮ್ ಆಗಿ ಬರಬೇಕು ಬಟ್ ತುಂಬ ಚೆನ್ನಾಗಿ ಮಾಡ್ತಾನೆ ಯಾವುದೋ ಒಂದು ಪಾತ್ರ ಕೊಟ್ಟಿದ್ರೆ ತುಂಬ ಡೆಡಿಕೇಟೆಡಾಗಿ ಹಾರ್ಡ್ ವರ್ಕ್ ಮಾಡ್ತಾನೆ ಆ್ಯಂಡ್ ಒಳ್ಳೆ ಹೈಟ್ ಇದ್ದಾನೆ ಆ್ಯಂಡ್ ಚೆನ್ನಾಗಿ ಕಾಣಿಸ್ತಾನೆ ಸೊ ಐ ಥಿಂಕ್ ಈವೆನ್ ಎಲ್ಲ ರೀತಿ ರೋಲ್ಸ್ಗೆ ಸೂಟ್ ಆಗುತ್ತೆ ಸೊ ಆ್ಯಸ್ ಅನ್ ಆ್ಯಕ್ಟರ್ ಲೈಕ್ ನಮಗೆ ತುಂಬ ಲೈಕ್ ಎಸ್ಪೆಷಲಿ ಪೊಲೀಸ್ ಕಾಸ್ಟ್ಯೂಮಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ಕೊತಾರೆ ಆಮೇಲೆ ಇದರಲ್ಲಿ ಸ್ವಲ್ಪ ಮುಸ್ಲಿಮ್ ವಿಲನ್ ಅಲ್ಲಿನೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ ಸೊ ಅವ್ನಿಗೆ ಮೋಲ್ಡ್ ಮಾಡಬೇಕು ಬೋದು ಬೇರೆ ಬೇರೆ ಗೆಟಪ್ಸಲ್ಲಿ ಕೂಡ ಚೆನ್ನಾಗಿ ಕಾಣಿಸ್ಕೊತಾನೆ ನನಗೆ ಅನಿಸುತ್ತೆ ನಾವು ಇನ್ನೂ ಆ ಥರ ಟ್ರೈ ಮಾಡಲಿಲ್ಲ ಬಟ್ ಈ ಇದುವರೆಗೂ ಏನೇನು ಕ್ಯಾರೆಕ್ಟರ್ಸ್ ಮಾಡಿದಾನೆ ತುಂಬ ಚೆನ್ನಾಗಿ ಮಾಡಿದ್ದಾನೆ ನನಗೆ ತುಂಬ ಇಷ್ಟ ಆಗಿದೆ

She's been an inspiration. Uh, I've uh, followed her movies and I've been to sets for her shooting sets to learn. That is, practical knowledge is the best knowledge, I think. So, I've uh, learned a lot from her, and even uh, now, also during UI movie shooting, she's helped me a lot. Uh, Tumba just the support from uh, <laughs> Priyanka, sister, and uh, all the best to her and Upi sir also for future projects, and all the best to me, and thank you, audience, so much. And uh, ಅದೇ ಕೆಲಸ ಮಾಡಬೇಕು ಈಗ ಇನ್ನು ಮದುವೆ ಆಗ್ಲಿಲ್ಲ ನಾನು ಹೇಳ್ತಾನೆ ಇರ್ತೀನಿ ಇಲ್ಲಿ ಬಂದ್ಬಿಡು ನಮ್ದು ಅಪೋಸಿಟ್ ಆಗುತ್ತೆ ನನ್ನ ಬೆಂಗಾಲಿ ನನ್ನ ಹಸ್ಬೆಂಡು ಕನ್ನಡ

अमेरिका में रहती है उसके बाद विनायक Minak is द youngest. या okay. yeah. Minak is the youngest. Yes, ही yes, looks yes. elder. Uh, yes, yes. no, no, he so doesn't. He looks <laughs> young <laughs> so, only. On. Very tall. <laughs> um, Priyanka is very dedicated and very sweet girl. And she she followed me. She is not as a heroine. She also very good mother, good wife, <clears> <care of> <laughs> Uh, in laws, everybody she takes care very nicely and very humbly. very, very good girl and very down to earth to everybody. and so uh, it's god's blessing. It's not I, I, as a mother, i can say anything. it's god's wish. god blessed her. and even with a very good, boy. listen to my very dedicated boy. Thank, nice yeah. thank you. thank you. ಮನಸ್ಲಿ ನಾನು ಯಾವಾಗ ಆ್ಯಕ್ಟಿಂಗ್ ಮಾಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ ನನ್ನ ಅಮ್ಮಂದೇ ನಮ್ಮ ಅಮ್ಮಂದೇ ಕನಸು ಆ್ಯಂಡ್ ಶಿ ಇಸ್ ಆಲ್ವೇಸ್ ಸಪೋರ್ಟೆಡ್ ಮೀ ಶಿ ಮೀ ಟು ಇಟ್ ಬಿಕಾಸ್ ಐ ನೆವರ್ ಥಾಟ್ ನನ್ ಐ ವಾಸ್ ಸ್ಟಡಿಂಗ್ ಆ್ಯಂಡ್ ನಾನು ಯಾವಾಗ ಏನಾರು ಲೈಕ್ ಓದಿ ಏನಾರು ಕೆಲ್ಸಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ ಬಟ್ ಅಮ್ಮ ಆರ್ಟಿಸ್ಟ್ ಆಗಿದ್ರು ಅವರು ಒಂದಷ್ಟು ಮೂವೀಸ್ ಮಾಡಿ ದೆನ್ ವಿ ಶಿಫ್ಟೆಡ್ ಟು ಅಮೇರಿಕಾ ಸೊ ಶಿ ಲಫ್ಟರ್ ಕರಿಯರ್ ಫಾರ್ ಅಸ್ ಅಂಡ್ ನಮ್ಮ ಜೊತೆ ಯಾವಾಗ ಇರೋರು ನಮಗೆ ತುಂಬ ಲೈಕ್ ಎಲ್ಲ ರೀತಿ ತುಂಬ ಎಲ್ಲದರಲ್ಲಿ ನಮ್ಮ ಮಕ್ಕಳು ಚೆನ್ನಾಗಾಗಬೇಕಂತ ಸ್ಪೋರ್ಟ್ಸು ಡ್ಯಾನ್ಸ್ ಓದೋದು ತುಂಬ ಅಮ್ಮಂದು ಒಂದು ಅದು ಏನು ಹೇಳ್ತೀರಾ ಒಂದು ಎನರ್ಜಿ ನಮ್ಮಲ್ಲಿ ಬಂದಿದೆ ಅವರಿಂದ ಅದು ಸಪೋರ್ಟ್ ಲೈಕ್ ಅವರು ಕೆಲಸಕ್ಕೆ ಕೂಡ ಹೋಗ್ತಾ ಇದ್ರು ನಮ್ಮ ಜೊತೆ ಇಟ್ಟಿದ್ರು ಪಾಠ ಹೇಳ್ಕೊಡೋರು ಟೆನಿಸ್ ಕರ್ಕೊಂಡು ಹೋಗೋರು ಭರತನಾಟ್ಯಮು ಆಮೇಲೆ ನಮ್ಮ ಸಂಸ್ಕೃತಿ ಬಗ್ಗೆ ಹೇಳಿಕೊಡೋರು ಪೂಜಾ ಸೊ ಅಮೇರಿಕಲ್ಲಿ ಇದ್ದು ಎಲ್ಲ ಮಾಡೋದು ನಿಮಗೆ ಗೊತ್ತಿದೆ ಅಲ್ಲಿ ಅಲ್ಲಿ ಕೆಲಸದವ್ರು ಯಾರು ಸಿಕ್ಕಲ್ಲ ಅವರೇ ಡ್ರೈ ಅಪ್ಪನೇ ಕರ್ಕೊಂಡು ಹೋಗ್ತಿದ್ರು ಅವರಿಬ್ಬರು ವೀಕೆಂಡ್ಸ್ಗೆ ಹಿಂದಿ ಸ್ಕೂಲ್ ಕರ್ಕೊಂಡು ಹೋಗೋರು ಬೆಂಗಾಲಿ ಕಲ್ ಕಲ್ತಿದ್ದಾರೆ ನಮಗೆ ಅಲ್ಲಿ ಸೊ ಇದೆಲ್ಲ ಎಲ್ಲ ಕ್ರೆಡಿಟ್ ಗೋಸ್ ಟು ಮೈ ಮಾಮ್ ಬಿಕಾಸ್ ಶೀ ಇಸ್ ದ ಒನ್ ಹೂ ಸೋರ್ಡ್ ಆಫ್ ಗೈಡೆಡ್ ಅಸ್ ಇನ್ ಟು ದಿಸ್ Career and uh, because Kandita that Athara confidence in chick silly. Now, what you're seeing is after many years, he confidence is very shy, tumba introverted, the introvert. But, uh, but my mom, she really uh, inspired me and she said that you can do it. So, Ella credit even to acting career, everything goes to my mom for sure. So, I'm very thankful and. Um, ಇಟ್ಸ್ ಲೈಕ್ ಡೆಸ್ಟಿನಿ ಬಿಕಾಸ್ ಅದರಿಂದನೇ ಉಪೇಂದ್ರ ಅವರು ಸಿಕ್ಕಿದ್ರು ನನಗೆ ಅದರಿಂದ ನಾನು ಇವತ್ತು ಇದ್ದೀನಿ ಕನ್ನಡ ಮಾತಾಡ್ತಾ ಇದ್ದೀನಿ ಬ್ಯಾಂಗ್ಳೂರ್ ಇದ್ದೀನಿ ಸೊ ಒಂದು ರೀತಿ ಡೆಸ್ಟಿನಿ ಅಂತ ಹೇಳ್ಬೋದು ಬಟ್ ಖಂಡಿತ ನನ್ನ ಅಮ್ಮಂದು ಒಂದು ಕನಸು ನಾನು ನಟಿಸ್ಬೇಕು ನಾವು ನೋಡೋಣ ಸದ್ಯಕ್ಕೆ ಇದು ಇವ್ ಚೆನ್ನಾಗಿ ನಡೀತಾ ಇದೆ ಇದು ಆಗಲಿ ಆಮೇಲೆ ಅದಕ್ಕೆ ಒಂದು ಒಳ್ಳೆ ಸ್ಕ್ರಿಪ್ಟ್ ಬೇಕು ಇಲ್ಲಾಂದ್ರೆ ಸುಮ್ ಸುಮ್ಮನೆ ಮಾಡೋಕ್ಕಾಗಲ್ಲ ಬಟ್ ಖಂಡಿತ ಆಸೆ ಇದೆ ಅವ್ರ ಜೊತೆ ಒಂದು ಒಳ್ಳೆ ಪ್ರಾಜೆಕ್ಟ್ ಮಾಡ್ಬೇಕಂದ್ರೆ ಆಸೆ ಇದೆ ಅವ್ರ ಡೈರೆಕ್ಷನಲ್ಲಿ ನಾವು ಆ್ಯಕ್ಟ್ ತುಂಬ ಆಸೆ ಇದೆ ಆಯುಷ್ ಸ್ಟಡಿಂಗ್ ಇನ್ನೊಂದು ಒಂದು ಇಯರ್ ದೆನ್ ಮೇ ಬಿ ಇಫ್ ಈ ಡಸ್ ಇಸ್ ಮಾಸ್ಟರ್ಸ್ ಮೇ ಬಿ ಇನ್ನೊಂದು ಒಂದು ಟೂ ತ್ರೀ ಇಯರ್ಸಲ್ಲಿ ನೋಡೋಣ ಸ್ವಲ್ಪ ಮೆಚೂರಿಟಿ ಬರಬೇಕು ಕಲಿಬೇಕು ಅವನು ಬಟ್ ಓದ್ತಾ ಇದ್ದಾನೆ ಫಿಲ್ಮ್ ಮೇಕಿಂಗ್ ಓದ್ತಾ ಇದ್ದಾನೆ ಇಬ್ರು ಸೊ ನೋಡೋಣ ಐ ಡೋಂಟ್ ನೋ ಡೇಟ್ ರೈಟ್ ಖಂಡಿತ ನೀವೆಲ್ಲರೂ ನೋಡಿ ಈ ಒಂದು ದೊಡ್ಡ ಮಟ್ಟಕ್ಕೆ ಮೂವಿನ ಸಕ್ಸಸ್ ಮಾಡಿದೀರಾ ಎಲ್ಲ ಶೋಸ್ ಹೌಸ್ಫುಲ್ ಹೋಗ್ತಿದೆ ನಿಜವಾಗ್ಲೂ ನಮಗೆ ತುಂಬ ತುಂಬಾ ಖುಷಿ ಆಗ್ತಿದೆ ನಾನು ಅನ್ ಲೈಕ್ ನಾನು ಅನ್ಕೊಂಡಿರಲಿಲ್ಲ ಈ ಥರ ರೆಸ್ಪಾನ್ಸ್ ಸಿಗುತ್ತೆ ಅಂತ ಬಿಕಾಸ್ ಖಂಡಿತ ಒಂದು ಪ್ರೀತಿ ಇದೆ ಅವ್ರ ಡೈರೆಕ್ಷನ್ ಬಗ್ಗೆ ಅದು ಗೊತ್ತಿದೆ ಬಿಕಾಸ್ ಇಷ್ಟು ವರ್ಷದಿಂದ ಅವ್ರ ಡೈರೆಕ್ಷನ್ ಮೂವೀಸ್ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ ಉಪಿ ಟೂ ಆಗಲಿ ಸೂಪರ್ ಆಗಲಿ ಬೇರೆ ಮೂವೀಸ್ ಆಗಲಿ ಬಟ್ ಇದು ಒಂದು ಈ ಮಟ್ಟಕ್ಕೆ ಈವನ್ ಲೈಕ್ ಅಂತಾರಾಷ್ಟ್ರ ಲೆವೆಲ್ದಲ್ಲಿ ಎಲ್ಲ ಕಡೆ ಹೌಸ್ಫುಲ್ ಹೋಗ್ತಿದೆ ನನ್ನೆ ಕೂಡ ಎಲ್ಲ ಶೋಸ್ ಹೌಸ್ಫುಲ್ ಆಗಿತ್ತು ಆ್ಯಂಡ್ ಎಲ್ಲಕ್ಕಿಂತ ಹೆಚ್ಚಾಗಿ ಎಲ್ಲರೂ ಇಷ್ಟಪಡ್ತಿದ್ದಾರೆ ಆ್ಯಂಡ್ ಎಲ್ಲರೂ ಹೇಳ್ತಿದ್ದಾರೆ ಇದು ಒಂದು ಕಲ್ಟ್ ಮೂವಿ ಒಂದು ಮೈಲ್ ಸ್ಟೋನ್ ಮೂವಿ ಅಂತ ಇದರಿಂದ ನಮಗೆ ಜೀವನದಲ್ಲಿ ನಾವು ಯೋಚನೆ ಮಾಡಬೇಕು ಚೇಂಜಸ್ಗೆ ಸೊ ದ್ಯಾಟ್ ಈಸ್ ದ್ಯಾಟ್ ಈಸ್ ಆರ್ ಬಿಗ್ಗೆಸ್ಟ್ ರಿವಾರ್ಡ್ ಆ್ಯಂಡ್ ಅದೇ ನಮಗೆ ತುಂಬ ಖುಷಿ ಕೊಡ್ತಿದೆ ಸೊ ಥ್ಯಾಂಕ್ ಯು ಸೋ ಮಚ್ ಹೀಗೆ ನಿಮ್ಮ ಆಶೀರ್ವಾದ ಯಾವಾಗ ಸದಾ ನಮ್ಮ ಮೇಲೆ ಇಲ್ಲಿ ಅಂತ ಕೇಳ್ಬಿಡ್ತೀವಿ ಥ್ಯಾಂಕ್ ಯು ನಮಸ್ಕಾರ